ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ನಾವು ಬಳ್ಳಾರಿ ದುರ್ಗಮ್ಮ ಅಂದರೆ ಕನಕದುರ್ಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಹರಕೆ ಇತ್ತು, ಹಾಗಾಗಿ ನಮ್ಮ ಮನೆಯವರು ಅಂದರೆ ನಮ್ಮ ಅತ್ತೆ, ನಮ್ಮ ನಾದಿನಿ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ಭಾವನವರು ಎಲ್ಲರೂ. ಹರಕೆ ಇತ್ತಲ್ಲ, ಹಾಗಾಗಿ ಒಂದು 3-4 ತಿಂಗಳಾಗಿತ್ತು ಹೋಗ್ಬೇಕು ಹೋಗ್ಬೇಕಂತ. ಬಟ್ ನಮ್ಮ ಗಂಗಾವತಿಗಿನ ಸಿರಿಗೆರೆಗೆ ಹತ್ತಿರ ಆಗುತ್ತೆ, ಅಲ್ಲಿಂದನೇ ಹೋದ್ರಾಯ್ತು ಎಲ್ಲರ ಜೊತೆ ಅಂತ, ನನ್ನ ಫ್ಯಾಮಿಲಿ ಎಲ್ಲ ಹೋದ್ರಾಯಿತು ಅಂತ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತೇ ಇರುತ್ತೆ ಬಳ್ಳಾರಿ ದುರ್ಗಮ್ಮ ಅಂದರೆ ಎಷ್ಟು ಪವರ್ಫುಲ್ಲು, ಎಷ್ಟು ಫೇಮಸ್ಸು ಅಂತ. ನಾವು ಪುಣ್ಯ ಮಾಡಿದ್ವಿ ಆ ಸ್ಥಳ ನಮ್ಗೆ ಇಷ್ಟು ಹತ್ತಿರ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ. ಸಾಯಂಕಾಲ ಆಗಿದೆ, 6 ಗಂಟೆಗೆ ಹೋಗ್ತಾ ಇದ್ವಿ. ನಮ್ಮ ಭಾವನವ್ರು ಬೆಳಗ್ಗೆನೂ ವರ್ಕಿಗೆ ಹೋಗಿದ್ದರು, ಹಾಗಾಗಿ ಸಾಯಂಕಾಲ ಹೋದರೆ ಆಯಿತು ಅಂತ ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಎಲ್ಲ ಮಡಿ ಹುಡಿ ಅಂತ ಹೋಗ್ತಾ ಇದ್ದೀವಿ. ಇದೆಲ್ಲ ನಮ್ಮೂರು ಹೈಸ್ಕೂಲ್ ನೋಡಿ ಹೋಗ್ತಾ ಇದ್ದೀವಿ. ಇದು ಮೇನ್ ರೋಡ್ ಅಂತಾರಲ್ಲ, high school, government hospital, petrol bunk ಎಲ್ಲ ಇದೆ. ಇಲ್ಲಿ ಒಂದು 4 ಪೆಟ್ರೋಲ್ ಬಂಕ್ ಇದ್ದಾವೆ. ತಕ್ಕ ಮಟ್ಟಿಗೆ ದೊಡ್ಡ ಊರಂತಲೇ ಹೇಳ್ಬೋದು. ಮತ್ತು ಸಿಟಿ ಅಂತಲ್ಲ, ಹೋಬಳಿ ಲೆಕ್ಕಕ್ಕೆ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇದು ಬಳ್ಳಾರಿ ರೋಡ್ಗೆ ನಮ್ಮ ಹೊಲಗಳು, ಮುಳ್ತಂತಿ ಎಲ್ಲ ಹಾಕ್ಸಿದಿಲ್ಲ, ದಾಳಿಂಬೆ ತೋಟ ಅದು ರೋಡ್ಗೆ. ಇದೊಂದು ಈ ಕಡೆ ಸೈಟ್ಗಳೆಲ್ಲ ನಮ್ಮವೇ ಅವು. ಬಳ್ಳಾರಿ ರೋಡ್ಗೆ ಇದೆ. ತುಂಬ ಅಂದರೆ ನಮ್ಮ ಮನೆಯಿಂದ ದೂರ ಆಗುತ್ತೆ, ಒಂದು 10-12 ಎಕರೆ ಇದೆ ಹೊಲ. ದಾಳಿಂಬೆ, ಮೆಣಸಿನ್ಕಾಯಿ ಎಲ್ಲ ಬೆಳಿತೀವಿ ನಾವು ಹೊಲದಲ್ಲಿ. ದಾಳಿಂಬೆ ಲಾಂಗ್ ಟರ್ಮ್ ಪೀಕು, ಮೆಣಸಿನ್ಕಾಯಿ ಥರ ಎಲ್ಲ ಬೆಳಿತೀವಿ. ನಮ್ಮೂರಿಂದ ಅಂದರೆ ಸಿರಿಗೆರೆಯಿಂದ ಒಂದು 40-45 ಕಿಲೋಮೀಟರ್ಸ್ ಆಗುತ್ತೆ. 1 ಅವರ್ ನಾವು ಸ್ಪೀಡ್ ನಾರ್ಮಲಾಗಿ ಹೋದರೆ ಸಿರಿಗೆರೆಯಿಂದ 1 ಅವರ್ ಆಗುತ್ತೆ. ಆ ಕಡೆ ಸಿರಿಗೆರೆ ಕ್ರಾಸು ಮತ್ತು ಆ ಕಡೆಯೂ 30 ಕಿಲೋಮೀಟ್ರ್, 30-35 ಕಿಲೋಮೀಟ್ರ್ ಆಗ್ತದೆ. ಹೊಸದಾಗಿ ಹಾಕಿದ್ದಾರೆ ಫ್ಯಾನ್ಗಳು ಇನ್ನು. ಸ್ವಲ್ಪ ಹೀಟ್ ಜಾಸ್ತಿ ನಮ್ಮ ಕಡೆ, ತುಂಬ ಗುಡ್ಡ ಇರುತ್ತೆ. ನಮ್ಮೂರಲ್ಲಿ ಸುತ್ತ ಗುಡ್ಡ, ಮಿಡಲ್ ಊರಿದೆ, ಈ ಥರ ಇದೆ. ಹೀಟ್ ಜಾಸ್ತಿ ನಮ್ಮ ಕಡೆ. ಮೆಣಸಿನ್ಕಾಯಿ ತುಂಬ ಬೆಳೀತಾರೆ. ಈ ತೋರಣಗಲ್ಲು ಮತ್ತು ಈ ಥರ ಎಲ್ಲ ಬೆಳೀತಾರೆ. ಇದು ಬೃಂದಾ ಕಾಲೇಜ್ ಅಂತ ಸಿರುಗುಪ್ಪ ಟು ಬಳ್ಳಾರಿ ರೋಡಲ್ಲಿ ಇದೆ ಇದು. ಇಲ್ಲಿ ಡಿಗ್ರಿ ಕಾಲೇಜ್ ಇದೆ, BCA, BCom ಆ ಥರ ಎಲ್ಲ ಇದೆ. ಈಗ ಟೆಂಪಲ್ಗೆ ಬಂದು ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು, ಲೇಟಾಗೇ ಬಿಟ್ಟಿದ್ವಿ ಅಲ್ಲಿ. ಹಾಗಾಗಿ ಇಲ್ಲಿ ನಾನು ನನ್ನ ಮಗಳಿಗೆ ಒಂದು 6 ತಿಂಗಳಾಯಿತು, ಕೆಮ್ಮು ಕಡಿಮೆಯೇ ಆಗಲಿಲ್ಲ. ಅದು ವೆದರ್ ಒಂದು ಚೆನ್ನಾಗಿರಲಿಲ್ಲಲ್ಲ, ಕಂಟಿನ್ಯೂಯಸ್ ಆಗಿ ಕಫ, ಎಲ್ಲಿ ತೋರಿಸಿದ್ರು ಕೂಡ ಗುಣ ಆಗಲಿಲ್ಲ.
ಎಲ್ಲಿ ಅಂದರೆ ನಮ್ಮ ಗಂಗಾವತಿಲಿ ತುಂಬ ಡಾಕ್ಟ್ರ್ ಕಡೆ ತೋರಿಸಿದ್ವಿ. ಹೋಗ್ತಿದ್ದು, ಸಿರಪ್ ಕೊಡ್ತಿದ್ರು, ಹಾಕ್ತಿದ್ವಿ. ಹೇಳ್ತೀನಲ್ಲ, ಒಂದು ಒಂದು 6 ತಿಂಗಳಾದರೂ ಕಡಿಮೆ ಆಗಿರಲಿಲ್ಲ ಅವಳಿಗೆ. ಲಾಸ್ಟಿಗೆ ಇಲ್ಲಿ ಪೃಥ್ವಿ ಡಾಕ್ಟ್ರು ಅಂತ ಇದ್ದಾರೆ ಬಳ್ಳಾರೀಲಿ, ಚಿಲ್ಡ್ರನ್ ಸ್ಪೆಷಲಿಸ್ಟು. ಅಲ್ಲೇ ನಮ್ಮ ಭಾವನವ್ರ ಮಗ, ಅವನಿಗೆ ಅವನು ಒಂದು 15 ವರ್ಷದ ಹಿಂದೆ ಅವ್ನಿಗೆ ಹುಷಾರಿರಲಿಲ್ಲ. ಬೆಂಗಳೂರಲ್ಲಿ ಕೂಡ ಗುಣ ಆಗಿರಲಿಲ್ಲಂತೆ. ಹಾಗಾಗಿ ಈ ಡಾಕ್ಟ್ರ್ ಕಡೆ, ಡಾಕ್ಟರ್ ಪೃಥ್ವಿ ಹಾಸ್ಪಿಟ್ಲ್ ಅದು, ಯೋಗಾನಂದ ಡಾಕ್ಟರ್ಸು ಅವರು ಅಲ್ಲಿ ಬಂದು ತೋರಿಸ್ಕೊಂಡ್ವಿ. ಈ ಟೆಂಪಲ್ ಮುಂದಾಸೆ ಹೋಗ್ಬೇಕು ನಾವು. ಆವಾಗ ಹರಕೆ ಮಾಡ್ಕೊಂಡಿದ್ದೆ ನಾನು, ನನ್ನ ಮಗಳಿಗೆ ಹುಷಾರು ಮಾಡು ಅಂತ. ಯಾಕಂದರೆ 6 ತಿಂಗಳಿಂದ ಗುಣ ಆಗಲಾರ್ದು ನಾನು ಮತ್ತೆ ಹೀಗೆ ಪ್ಲೀಸ್, ನಾನು ಹರಕೆ ಹೊತ್ಕೊಂಡಿದ್ದೆ, ನಾನು ಬಂದು ವರ್ಷಕ್ಕೊಂದ್ಸಲ ಬರ್ತೀವಿ ಏನೇನೋ ಅಂದ್ಕೊಂಡಿದ್ದೆ ನಾನು. ಆ ಥರ ಎಲ್ಲ ಇನ್ನೊಂದು ಸರಿ ಇಲ್ಲಿ ಬಳ್ಳಾರಿ ಬರುವಾಗ ಮಾಡಬೇಡ, ಹಾಸ್ಪಿಟ್ಲಿಗೆ ನನ್ನ ಮಗಳನ್ನ ತೋರ್ಸು ಮಾಡಬೇಡ ಅಂತ ತಾಯಿಗೆ ಬೇಡ್ಕೊಂಡಿದ್ದೆ. ಹಂಗೆ ಅದೇ ಲಾಸ್ಟ್ ನನ್ನ ಮಗಳಿಗೆ ಕೆಮ್ಮು ಅಂತ ಬಂದೇ ಇಲ್ಲ. ಆಗ ಡಾಕ್ಟ್ರು ಕೊಟ್ಟ ಮೆಡಿಸನ್ನು ಮತ್ತು ಟ್ಯಾಬ್ಲೆಟ್ಸು ಎಲ್ಲ ಒಂದೇ ಟೈಮಿಗೆ ಕಫ ಎಲ್ಲ ಕಿತ್ಕೊಂಡು ಬಂದುಬಿಡ್ತು. ಅದು ವಾಮಿಟ್ ರೂಪದಲ್ಲಿ ಹುಷಾರಾಗ್ಬಿಟ್ಲು. ಅಲ್ಲಿಂದ ಇಲ್ಲಿವರೆಗೂ ಒಂದು ಸಲನೂ ಡಾಕ್ಟ್ರ್ ಹತ್ರ ಹೋಗಿಲ್ಲ ನಾನು. ಅಲ್ಲ, ಬೇಸಿಗೆ ಇದು, ಬಟ್ಟು ಬೇಸಿಗೆ ಇದ್ರೂ ಕೂಡ ಅವಳಿಗೆ ಯಾಕೋ ಕಫ ಜಾಸ್ತಿಯಾಗಿ ಕೆಮ್ಮು ಕಂಟಿನ್ಯೂಯಸ್ ಆಗಿರ್ತಿತ್ತು. ಬಟ್ ಈ ದೇವಿಗೆ ಹರಕೆ ಹೊತ್ಕೊಂಡಾಗಿಂದ ಅವಳು ಹುಷಾರಾಗಿದ್ದಾಳೆ, ಒಂಚೂರು ಕೆಮ್ಮಿಲ್ಲ, ಏನಿಲ್ಲ. ತುಂಬ ಅಂದರೆ ಅದಕ್ಕೆ ನಿಮ್ದು ಏನಾದ್ರೂ ಕಷ್ಟಗಳು, ಏನಾದರೂ ಕೋರಿಕೆಗಳನ್ನ ನೀವು ಬೇಡ್ಕೋಬೇಕು, ಕೋರಿಕೆ ಮಾಡ್ಕೋಬೇಕು ಅಂತಂದರೆ ಈ ದೇವರಿಗೆ ಬಂದು ಕಾಣಿ, ನಿಮ್ಮ ನಿಜವಾಗ್ಲೂ ಸಕ್ಸಸ್ ಆಗ್ತೀರಾ. ಅಂದರೆ ದೇವರು ನೆರವೇರಿಸ್ತಾನೆ, ತಾಯಿ ನೆರವೇರಿಸ್ತಾಳೆ. ನನಗೆ ಬಿಫೋರ್ ಮ್ಯಾರೇಜ್, ಮದುವೆ ಆದ ತಕ್ಷಣ ಕೂಡ ಮಕ್ಕಳಿಗೆ ಹರಕೆ ಹೊತ್ಕೊಂಡಿದ್ದೆ, ಮಕ್ಕಳಾಗಲಿ ಬೇಗ ಅಂತ. ಅದಕ್ಕೂ ಕೂಡ ಬೇಗನೆ ಮಕ್ಕಳಾದ 1.5 ವರ್ಷದೊಳಗೆಲ್ಲ ಮಗು ಆಯಿತು. ಆಮೇಲೆ ದರ್ಶನ ತಗೊಂಡು ಟೈಮ್ ಆಗಿಬಿಟ್ಟಿತ್ತು. ಊಟ ಮಾಡ್ಬೇಕಂದ್ರೆ ಎಲ್ಲ ಹೋಟೆಲ್ಗಳೆಲ್ಲ ಬಂದಾಗಿದ್ದು. ಹಾಗಾಗಿ ಸ್ವಲ್ಪ ಚಾಟ್ಸ್ ತಿಂದ್ಕೊಂಡು, ರೋಡ್ ಸೈಡ್ ಇರುತ್ತಲ್ಲ ಅಲ್ಲಿ ಚಾಟ್ಸು, ಮೋಮೋಸ್, ಅದು ಇದು ಏನೇನೋ ತಿಂದ್ಕೊಂಡು ಊರಿಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಯಿತು. ಅಲ್ಲಿ ಟೆಂಪಲಲ್ಲೇ ತುಂಬ ಹೊತ್ತು ಟೈಮ್ ಆಗಿಬಿಡ್ತು. ಅಲ್ಲಿ ಹೋದರೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ. ಮತ್ತು ಈಗ ಸ್ವಲ್ಪ ಹೊಸದಾಗಿ ಮಾಡಿದ್ದಾರೆ ಅಲ್ಲಿ ಹಿಂಗೇನೆ ಅಲ್ಲೇನೋ ಹೊಸದಾಗಿ ಟೆಂಪಲ್. ಮುಂಚೆ ಬೇರೆ ಇತ್ತು, ಬಟ್ ನಾವು ಒಂದು ವರ್ಷದಿಂದ ಹೋಗಿದ್ವಿ. ಈಗ ಚೆನ್ನಾಗಿ ಪುಷ್ಕರಣಿ ಇದು, ನೀರಿರುತ್ತೆ, ಚೆನ್ನಾಗಿದೆ. ಒಂದ್ಸಲ ನೀವು ಬಂದು ಈ ದೇವರಿಗೆ ಹರಕೆ ಕಟ್ಕೊಳ್ಳಿ, ನಿಜವಾಗ್ಲೂ ನೆರವೇರುತ್ತೆ. ಹೀಗೆ ತುಂಬ ಅಂತಾರೆ, ನಂಬಿದವ್ರನ್ನ ಕೈ ಬಿಡೋದಿಲ್ಲ ಈ ತಾಯಿ. ಹಾಗಾಗಿ ನೀವು ದಯವಿಟ್ಟು ಏನಾದರೂ ಕಷ್ಟಗಳಿದ್ದರೆ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಖಂಡಿತ ವಾಸಿಯ ಕಷ್ಟಗಳು ಕಡಿಮೆ ಮಾಡ್ತಾಳೆ ದೇವತೆ, ನಿಮ್ಮ ಆಸೆಗಳನ್ನ ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ಇದು ನಿಜವಾಗ್ಲೂ ನಾನು ಬೇಡ್ಕೊಂಡು ನನಗೆ ನೆರವೇರೋದಕ್ಕೆ ನಿಮಗೆ ಹೇಳ್ತಾ ಇರೋದು. ಹಾಗಾಗಿ ಒಂದ್ಸಲ ಬಂದು ಈ ಕಡೆ ಬಳ್ಳಾರಿ ಕಡೆ ಬಂದರೆ ಒಂದ್ಸಲ ಈ ಟೆಂಪಲ್ಗೆ ಬಂದು ಹೋಗಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.